Koo Koo T V.
ಕಾಡಿನ ಗಾಢವಾದ ಕತ್ತಲಲ್ಲಿ ಡೈಸಿ ಜೊತೆ ಏನು ನಡೆದಿತ್ತೋ ಅದು ಅಸಾಮಾನ್ಯವಾಗಿತ್ತು. ಅಷ್ಟಕ್ಕೂ ಆ ತಾಂತ್ರಿಕ ಡೈಸಿನ ಲೇಡಿ ಬಟರ್ಫ್ಲೈ ಅಂತ ಯಾಕೆ ಕರೆದಿದ್ದು? ಇದೆಲ್ಲ ಒಂದು ರಹಸ್ಯವಾಗೇ ಇತ್ತು. ಇಲ್ಲಿ ಡೈಸಿ ಎಷ್ಟೊತ್ತಾದ್ರೂ ಬರ್ದೇ ಇದ್ದ ಕಾರಣ ಡೇವಿಡ್ ತುಂಬಾ ಚಿಂತಿತನಾಗ್ತಾನೆ.
ಸಾಕು, ನನ್ ಕೈಲಿ ಆಗ್ತಿಲ್ಲ. ನಾನೀಗ ಸುಮ್ಮನೆ ಇರೋದು ಸರಿ ಇರೋದಿಲ್ಲ. ನಾನೀಗ್ಲೇ ಪೊಲೀಸ್ ಹತ್ರ ಹೋಗ್ತೀನಿ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಡೈಸಿಲ ವಿಷಯ ಏನೂ ಗೊತ್ತಾಗದೇ ಇರೋ ಕಾರಣ ಡೇವಿಡ್ ಸೀದಾ ಬೆಳಿಗ್ಗೆ ಎದ್ದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ, ಡೈಸಿ ಕಾಣದೇ ಇರೋದ್ರ ಬಗ್ಗೆ ಕೇಸ್ ಫೈಲ್ ಮಾಡಲು. ಆದ್ರೆ ಅಲ್ಲೂ ಕೂಡ ಅವನು ನಿರಾಶೆಗೊಳ್ತಾನೆ.
ಏನು, ನೀವು ನನ್ನ ಕಂಪ್ಲೇಂಟ್ನ ತಗೊಳ್ಳೋದಿಲ್ವಾ? ಆದ್ರೆ ಯಾಕೆ ಸರ್? ಯಾಕಂದ್ರೆ ಅವ್ರಿನ್ನೂ ಕಳೆದೋಗಿ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಅದಕ್ಕೋಸ್ಕರ ಸರ್. ಅದಕ್ಕೆ ನೀವು ಸಮಾಧಾನ ಮಾಡ್ಕೊಳ್ಳಿ, ನಾವು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ. ಏನು ಇಲ್ಲ, ನೀವು ಮಾತ್ರ ಹೀಗೆ ಹೇಳ್ಬೇಡಿ. ಇವತ್ತು ಇವತ್ತು ಅವಳು ಹುಟ್ಟುಹಬ್ಬ, ಅವಳಿನ್ನೂ ಕೂಡ ನಮ್ಮ ಮನೆಗೆ ಬಂದೇ ಇಲ್ಲ. ಇದು ಭಯ ಪಡುವಂತ ವಿಷಯ ತಾನೇ? ನೋಡಿ, ನಾನ್ ನಿಮ್ ಕಾಲ್ ಹಿಡ್ಕೋತೀನಿ, ದಯವಿಟ್ಟು ನನ್ನ ಕಂಪ್ಲೇಂಟ್ನ ತಗೊಳ್ಳಿ ಪ್ಲೀಸ್. ನೋಡಿ, ನಾನ್ ನಿಮ್ ಭಾವನೆನ ಅರ್ಥ ಮಾಡ್ಕೋತೀನಿ. ಆದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅವ್ರ ಕೆಲ್ಸದಲ್ಲಿ ಅವರು ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಇಲ್ಲ ಅಂತಂದ್ರೆ ಯಾವ್ದಾರ ಕೆಲ್ಸದ ಮೇಲೆ ಹೊರಗಡೆ ಹೋಗಿರ್ತಾರೆ, ಮತ್ತೆ ಅವರು ವಾಪಸ್ ಬರ್ತಾರೆ. ಹಾಗೆ ಡಿಸಿನೂ ಕೂಡ ಯಾವ್ದಾರ ಒಂದ್ ಕೆಲ್ಸದ ಮೇಲೆ ಸಿಕ್ಕಾಕೊಂಡಿರ್ಬೋದು. ಕೊನೆಗೆ ಅವರು ಬರ್ಬೋದು, ವರಿ ಮಾಡ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ಮತ್ತೆ ಈಗ ನೀವು ಮನೆಗೆ ಹೋಗಿ.
ಪೊಲೀಸ್ನ ಮಾತುಗಳು ಕೇಳಿದ್ಮೇಲೆ ಡೇವಿಡ್ ತುಂಬಾನೇ ಗಾಬರಿಗೊಳ್ತಾನೆ. ಅವನ್ಗೆ ಭಯ ಆಗಕ್ ಶುರುವಾಗತ್ತೆ, ಏನಾದ್ರೂ ಕೆಟ್ಟದೇನಾದ್ರೂ ಆಗ್ಬಿಟ್ಟಿದ್ರೆ.
ನನ್ನನ್ನ ಕ್ಷಮಿಸ್ಬಿಡು ಮಾರ್ಗಿ, ನಾನ್ ನನ್ನ ಮಗಳನ್ನ ನೋಡ್ಕೊಳಕ್ಕೆ ಆಗ್ಲಿಲ್ಲ ನನ್ಗೆ. ನಿನ್ನೆ ಅವಳ ಬರ್ತಡೇ ಇತ್ತು, ನಿನ್ನೆನೆ ಅವಳು ಕಾಣೆ ಆಗಿದ್ದಾಳೆ. ತಪ್ಪು ನಂದು, ಕೇವಲ ನಂದು. ಆದ್ರೆ ನಾನು ಸೋಲ್ ಒಪ್ಕೊಳ್ಳೋದಿಲ್ಲ. ನಾನೇ ಹೋಗಿ ನನ್ನ ಮಗಳನ್ನ ನಾನೇ ಹುಡುಕ್ತೀನಿ.
ಪಾಪ ಡೇವಿಡ್ ಡೈಸಿ ಎಷ್ಟೊತ್ತಾದ್ರೂ ಬರ್ದೇ ಇದ್ದ ಕಾರಣ ತುಂಬಾನೇ ನಿರಾಶೆಗೊಳ್ತಾನೆ. ಮತ್ತೆ ಅವನೇ ಹುಡ್ಕಕ್ಕೆ ಶುರು ಮಾಡ್ತಾನೆ. ಇಲ್ಲಿ ನೋಡಿದ್ರೆ ಡೈಸಿ ಒಂದು ದೊಡ್ಡ ಜಾದುವಿನ ಗಾಳದಲ್ಲಿ ಸಿಕ್ಬಿದ್ದಿರ್ತಾಳೆ. ಇದೆಲ್ಲ ಏನ್ ನಡೀತಾ ಇದೆ? ಮತ್ತೆ ನನ್ ಜೊತೆನೇ ಯಾಕೆ ಹೀಗಾಗ್ತಿದೆ?
ಲೇಡಿ ಬಟರ್ಫ್ಲೈ, ನೀವು ಅಳ್ಬೇಡಿ.
ನಾನ್ ಯಾವುದೇ ಲೇಡಿ ಬಟರ್ಫ್ಲೈ ಅಲ್ಲ, ಗೊತ್ತಾಯ್ತಾ? ನಾನು ಡೈಸಿ ಆಗಿದ್ದೀನಿ, ನಮ್ಮಪ್ಪ ಅಮ್ಮನ ಮುದ್ದಿನ ಡೈಸಿ.
ಇದೆಲ್ಲ ಏನಾಯ್ತು? ಅದಕ್ಕೆಲ್ಲ ನೀನೇ ಕಾರಣ.
ನೋಡು ನೋಡು ನನ್ನನ್ನ ನೋಡು, ಹೇಗ್ ಮಾಡಿದ್ಯಾ ನೀನ್ ನನ್ನನ್ನ ಅಂತ.
ನಾನಾ? ನಾನೇನು ಮಾಡಿಲ್ಲ ಬಟರ್ಫ್ಲೈ, ನಾನ್ ನಿನಗೇನೂ ಮಾಡಿಲ್ಲ ಬಟರ್ಫ್ಲೈ. ಇದು ನಿಮ್ಮ ಹಣೆ ಬರಹ. ನೀವು ಸಾಧಾರಣ ಹುಡುಗಿ ಅಲ್ಲ, ಈ ಕಾಡಿನ ರಾಣಿ ನೀವು, ರಾಣಿ, ಮಹಾರಾಣಿ.
ನೀನ್ ಏನ್ ಹೇಳ್ತಾ ಇದೀಯಾ? ನನ್ಗೇನು ಅರ್ಥನೇ ಆಗ್ತಾ ಇಲ್ಲ.
ನನಗ್ ಗೊತ್ತು, ನಾನ್ ಹೇಳೋದನ್ನ ನಿಮ್ ಕೈಲಿ ನಂಬೋದಕ್ಕೆ ಕಷ್ಟ ಆಗತ್ತೆ ಅಂತ. ಆದ್ರೆ ನೀವ್ ಇದನ್ನೆಲ್ಲ ನಂಬೋದಕ್ಕೆ ಸತ್ಯವನ್ನ ತಿಳ್ಕೋಬೇಕಾಗತ್ತೆ.
ಯಾವ ತರ ಸತ್ಯ?
ನಿಮ್ಮ ಜನ್ಮದ ಸತ್ಯ. ನೀವು ಸಾಮಾನ್ಯ ಮನುಷ್ಯರ ಅಲ್ಲ, ನಿಮ್ಮ ಪೂರ್ವಜರು ಮನುಷ್ಯರಲ್ಲ, ನೀವು ಪಶು ಪಕ್ಷಿಯ ಜಾತಿಗೆ ಸೇರಿದವರು. ತುಂಬಾ ವರ್ಷಗಳ ಹಿಂದೆ ಈ ಕಾಡಲ್ಲಿ ಫಿಟರ್ ರಾಕ್ ಎಂಬ ರಾಜ ಇದ್ದ.
ನೀವು ಆ ಮನೆಯ ರಾಜಕುಮಾರಿ.
ಏನು, ನನ್ ರಾಜ್ಕುಮಾರಿನಾ? ಮತ್ತೆ ನಾನು ಹೇಗೆ ನಮ್ಮಪ್ಪ ಅಮ್ಮ ಅವ್ರ ಮನೆಗೆ ಸೇರ್ಬಿಟ್ಟೆ?
ವಿಷಯ ಏನಂತಂದ್ರೆ, ನಿಮ್ಮ ಜನ್ಮದಿನದಂದು ಆ ರಾಕ್ಷಸ ಕಾಡಿನಲ್ಲಿ ಗಲಭೆ ಎಬ್ಬಿಸಿದ್ದ. ಎಷ್ಟೋ ಪ್ರಾಣಿ ಪಕ್ಷಿಗಳು ಜೊತೆಗೆ ಪುರಾತನ ಮರಗಳೆಲ್ಲವೂ ಅವನ ದಾಳಿಗಳಿಂದ ಎಲ್ಲವೂ ಸತ್ತು ಹೋಗಿತ್ತು. ಅದರಲ್ಲಿ ನಿಮ್ಮ ಅಪ್ಪನೂ ಕೂಡ ಸತ್ತು ಹೋದ್ರು.
ಏನು
ಲೇಡಿ ಬಟರ್ಫ್ಲೈ, ನಿಮ್ಮಪ್ಪ ಸತ್ತೋದ್ಮೇಲೆ ನಿಮ್ಮಮ್ಮ ಕೂಡ ತುಂಬಾ ಎದುರ್ಕೊಂಡಿದ್ರು. ಅದರ ಮಧ್ಯೆ ನೀವು ಜನ್ಮ ತಾಳಿದ್ರಿ. ಕಾಡಿನ ಪರಿಸ್ಥಿತಿ ತುಂಬಾನೇ ಹಾಳಾಗ್ತಿತ್ತು. ಅದಕ್ಕೆ ನಿಮ್ಮ ತಾಯಿ ಸಿಟಿಯಲ್ಲಿ ಒಂದು ಒಳ್ಳೆ ಮನೆಯ ಮುಂದೆ ನಿಮ್ಮನ್ನ ಬಿಟ್ಟು ಹೋದ್ರು. ಅಲ್ಲಿಂದ ಅವರು ಓಡೋದ್ರು. ಸತ್ಯ ಏನಂದ್ರೆ ಅವರು ಕೂಡ ಈಗ ಬದುಕಿಲ್ಲ ಗೊತ್ತಾ?
ಏನು, ಅಮ್ಮನೂ ಇಲ್ವಾ?
ಆ ಅವ್ರು ಹೋದ್ಮೇಲೆ ನಾನು ನಿಮ್ಮ ಮೇಲೆ ಒಂದು ಗಮನವನ್ನ ಇಟ್ಟಿದ್ದೆ. ಏಸು ಮತ್ತೆ ಮಾರಿ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನಿಮ್ಮ ಈ ಕಾಡು ನಿಮಗೋಸ್ಕರ ವರ್ಷಗಟ್ಟಲೆಯಿಂದ ಕಾಯ್ತಾ ಇದೆ. ನೀವಿಲ್ಲಿಗೆ ಬರಬೇಕು ಅಂತಂದ್ರೆ ನೀವು ಬಟರ್ಫ್ಲೈ ಆಗಿ ಬದಲಾಗಿ ಬರಬೇಕಾಗಿತ್ತು. ಅದಕ್ಕೆ ನಾನು ಇಷ್ಟು ವರ್ಷ ನಿಮ್ ಕಣ್ಣಿಗೆ ಕಾಣಿಸ್ಕೊಳ್ಳಿಲ್ಲ. ಆದ್ರೆ ನೀವು ಇವತ್ತು ಇಲ್ಲಿಗೆ ಬಂದಿದ್ದೀರಾ. ಇವತ್ತು ಈ ಕಾಡನ್ನ ಆ ರಾಕ್ಷಸನಿಂದ ಕಾಪಾಡೋಕಾಗೋದು ನಿಮ್ ಕೈಲೇ.
ಡೈಸಿ ಆ ತಾಂತ್ರಿಕನ ಮಾತು ಕೇಳಿ ತುಂಬಾ ಆಶ್ಚರ್ಯಗೊಳ್ತಾಳೆ. ಮತ್ತೆ ಅವಳು ನೋಡ್ತಾಳೆ, ಆ ಕಾಡಲ್ಲಿದ್ದ ಎಲ್ಲ ಪಶು ಪಕ್ಷಿಗಳು ಅವಳ ಹತ್ರ ಬಂದ್ಬಿಡತ್ವೆ. ಮತ್ತೆ ಅವೆಲ್ಲವೂ ಕಣ್ಣು ಮುಚ್ಕೊಂಡು ಡೈಸಿಗೆ ನಮಸ್ತೆ ಮಾಡತ್ತೆ. ಆಗ
ಡೇಸಿ, ಡೇಸಿ,
ಡೈಸಿ ಅವಳಪ್ಪ ಕೂಗ್ತಾ ಇದ್ದ ಧ್ವನಿ ಕೇಳಿಸ್ಕೊಳ್ತಾಳೆ. ಅವಳು ನೋಡ್ತಾಳೆ ಡೇವಿಡ್ ಅವಳಿಗೋಸ್ಕರ ಕಾಡೆಲ್ಲ ಹುಡ್ಕೊಂಡು ಜೋರಾಗಿ ಕೂಗಾಡ್ತಿರೋದನ್ನ. ಅಪ್ಪ!
ಡೇಸಿ, ಡೇಸಿ, ಇದೆಲ್ಲ ಏನಮ್ಮ ಇದು?
ಡೈಸಿಯ ಚಮತ್ಕಾರದ ರೆಕ್ಕೆಗಳನ್ನ ನೋಡಿ ಡೇವಿಡ್ ಆಶ್ಚರ್ಯಗೊಳ್ತಾನೆ. ಅವನಿಗೇನು ಅರ್ಥನೇ ಆಗಲ್ಲ. ಆಗ
ಇದೆಲ್ಲ ಹೇಗಾಯ್ತು? ನಿನ್ನ ಈ ಪರಿಸ್ಥಿತಿಗೆ ಏನ್ ಕಾರಣ?
ಡೇವಿಡ್ನ ಪ್ರಶ್ನೆಗೆ ಡೈಸಿ ಎಲ್ಲ ಉತ್ತರಗಳನ್ನ ಕೊಡ್ತಾಳೆ. ಇದನ್ ಕೇಳಿದ ತಕ್ಷಣ ಡೇವಿಡ್ ಸ್ತಬ್ಧವಾಗ್ಬಿಡ್ತಾನೆ. ಅವಳನ್ನ ತಪ್ಕೊಳ್ತಾನೆ.
ಡೇಸಿ, ನನ್ನ ಮಗಳೇ,
ಅಪ್ಪ!
ನಾವ್ ಆ ರಾಕ್ಷಸನ ಹೇಗೆ ಎದುರಿಸ್ಬೇಕು ಅಂತ ನೀವೇ ಹೇಳಿ. ಡೇಸಿಗೆ ಈಗ ತಾನೇ ಒಂದು ಹೊಸ ಜನ್ಮ ಸಿಕ್ಕಿದೆ. ಆ ರಾಕ್ಷಸನನ್ನ ಇವಳು ಹೇಗೆ ಎದುರಿಸ್ತಾಳೆ? ನಿಮ್ಮ ಮಾತು ಸರಿಯಾಗಿದೆ. ನಾವೀಗ ತಡ ಮಾಡೋ ಹಾಗಿಲ್ಲ. ಇಲ್ಲ ಅಂತಂದ್ರೆ ಎಲ್ಲವೂ ನಾಶ ಆಗುತ್ತೆ. ನಾನ್ ನಿಮ್ಗೆ ಏನ್ ಹೇಳ್ತೀನೋ ಹಾಗೆ ನೀವು ಮಾಡ್ಬೇಕು. ಇನ್ ಎರಡು ದಿನ ಬಿಟ್ರೆ ಪೂರ್ಣಿಮಾ ಇದೆ. ನೀವು ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲೇ ಭೇಟಿಯಾಗಿ ಉಳಿದಿದ್ನೆಲ್ಲ ನಾನ್ ನೋಡ್ಕೊಂತೀನಿ. ಆಯ್ತು, ನೀವೀಗ ಮನೆಗೋಗಿ ಮತ್ತೆ ಲೇಡಿ ಬಟರ್ಫ್ಲೈನ ಹುಷಾರಾಗಿ ನೋಡ್ಕೊಳ್ಳಿ. ಹ್ಮ್.
ತಾಂತ್ರಿಕನ ಮಾತು ಕೇಳಿ ಡೇವಿಡ್ ಡೈಸಿನ ಶಾಲಲ್ಲಿ ಹೊದಿಸಿ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅವಳ ಮನೆಗೆ ಬಂದ ತಕ್ಷಣ ಡೇವಿಡ್ ಗಮನಿಸ್ತಾನೆ ಡೈಸಿನಲ್ಲಿ ಏನೋ ಬದಲಾವಣೆ ಆಗ್ತಿದೆ ಅಂತ. ಅವಳ ಶರೀರವು ಪದೇ ಪದೇ ನಡುಗುತ್ತಾ ಇತ್ತು. ಅವಳು ತುಂಬಾ ಭಯಗೊಂಡಿದ್ಲು. ಆಗ
ಡೇಸಿ, ಏನಾಯ್ತು ಪುಟ?
ಏನೂ ಇಲ್ಲ ಅಪ್ಪ.
ಆಗ ಈಗ ನೀನು ನನಗೆ ಏನೂ ಹೇಳೋದಿಲ್ವಾ? ನಿಮ್ಮಪ್ಪನಿಂದ ನೀನು ಮುಚ್ಚಿಡ್ತೀಯಾ?
ಹಾಗೇನಿಲ್ಲ ಅಪ್ಪ. ವಿಷಯ ಏನಂದ್ರೆ ಇವೆಲ್ಲ ನನಗೂ ಹೊಸದೇ ಅಪ್ಪ. ಮತ್ತೆ ಏನೋ ರೆಕ್ಕೆಗಳು ಬೇರೆ ಇವೆ. ತಾಂತ್ರಿಕರು ಆ ಕಾಲೇಸಾಯಿ ಬಗ್ಗೆ ನನಗೆ ಏನೇನ್ ವಿಷಯ ಹೇಳಿದ್ರು ಇದನ್ ಕೇಳಿದ್ಮೇಲೆ ನಾನು ಕಾಡನ್ನ ಉಳಿಸ್ತೀನಾ ಅಂತ ಅನಿಸ್ತಿದೆ. ಈಗಷ್ಟೇ ನನಗೊಂದು ಹೊಸ ಜನ್ಮ ಸಿಕ್ಕಿದೆ. ಮತ್ತೆ ಇವೆಲ್ಲ ನನಗನ್ಸತ್ತೆ ನಾನು ಇದನ್ ಮಾಡಕ್ಕಾಗಲ್ಲ ಅಂತ.
ಹ್ಮ್, ನಿನ್ ಮಾತಲ್ಲಿ ಸತ್ಯ ಇದೆ. ಆದ್ರೆ ಗುರುಗಳು ಹೇಳಿದಾರೆ ಅವ್ರು ಎಲ್ಲವನ್ನ ನೋಡ್ಕೋತಾರಂತೆ, ಆಗ ಎಲ್ಲವೂ ಸರಿ ಹೋಗುತ್ತೆ.
ಹ್ಮ್, ಇಷ್ಟ್ ದಿನ ಎಷ್ಟು ಚೆನ್ನಾಗಿತ್ತಲ್ವಾ ಅಪ್ಪ, ನೀವು, ನಾನು, ಅಮ್ಮ. ಆದ್ರೆ ಇವಾಗ ನೋಡಿ, ಆ ಕಾಡ್ಗೆ ಹೋಗಿದ ತಕ್ಷಣ ಎಲ್ಲ ಬದಲಾವಣೆ ಆಗೋಯ್ತು. ನಾನೀಗ ಡೇಸಿ ಆಗಿಯೇ ಇರಲ್ಲ, ಲೇಡಿ ಬಟರ್ಫ್ಲೈ ಆಗಿರ್ತೀನಿ. ನಂಗೆ ಇವೆಲ್ಲ ಬೇಕಾಗಿರ್ಲಿಲ್ಲ ಅಪ್ಪ, ಖಂಡಿತ ಬೇಡ.
ನನಗರ್ಥ ಆಗುತ್ತೆ, ಆದ್ರೆ ಇದಕ್ಕೆ ಹೇಳೋದು ಜೀವನ ಅಂತ. ನೋಡ್ತಿರು, ನೀನ್ ಖಂಡಿತ ಆ ರಾಕ್ಷಸನಿಂದ ಈ ಕಾಡ್ನ ಕಾಪಾಡ್ತ್ಯಾ, ಮತ್ತೆ ರಾಣಿ ಕೂಡ ಆಗ್ತ್ಯಾ.
ಹ್ಮ್ ಹೀಗೆ ಎರಡು ಮೂರು ದಿನ ಕಳೆದೋದ್ವು. ಡೇವಿಡ್ ಡೇಸಿನ ರಾತ್ರಿ ಹನ್ನೆರಡು ಗಂಟೆಗೆ ಕಾಡಿನೊಳಗೆ ಕರ್ಕೊಂಬರ್ತಾನೆ. ಆಗ ಅವರಿಬ್ರು ನೋಡ್ತಾರೆ ಆ ತಾಂತ್ರಿಕನು ಇಡೀ ಕಾಡನ್ನ ಮೊಂಬತ್ತಿಯಿಂದ ಬೆಳಗಿಸ್ತಾರೆ ಅಂತ. ಮತ್ತೆ ಕಾಡಿನ ಮಧ್ಯೆ ಒಂದು ದೊಡ್ಡ ಯಜ್ಞವನ್ನು ಹಾಕಿರ್ತಾರೆ.
ಗುರುಗಳೇ, ನಾನ್ ಡೇಸಿನ ಕರ್ಕೊಂಡ್ ಬಂದಿದ್ದೀನಿ.
ತಾಂತ್ರಿಕ ಮತ್ತು ಜಾದುವಿನ ಕೋಲನ್ನು ಕೊಡ್ತಾರೆ.
ಲೇಡಿ ಬಟರ್ಫ್ಲೈ, ನೀವಾ ರಕ್ಷಾಚಕ್ರದಲ್ಲಿ ಕೂತ್ಕೊಳ್ಳಿ.
ತಾಂತ್ರಿಕರು ಹೇಳಿದ ತಕ್ಷಣ ಡೈಸಿ ಆ ಚಕ್ರದೊಳಗೆ ಹೋಗಿ ಕೂತ್ಕೊಳ್ತಾಳೆ.
ಇಲ್ಲಿದೆ ನೋಡಿ ನಿಮ್ಮ ಅಸ್ತ್ರ.
ಕೋಲು?
ಹ್ಮ್, ಇದರಿಂದ ನೀವು ಆ ರಾಕ್ಷಸರನ್ನ ಸಾಯಿಸ್ಬೇಕು.
ಹ್ಮ್ ಆ ಕೋಲನ್ನು ಕೊಟ್ಟಿದ್ಮೇಲೆ ತಾಂತ್ರಿಕರು ಮಂತ್ರ ಜಪ ಶುರು ಮಾಡ್ತಾರೆ.
Maswama Boyo Shampekwasha Moramanashi Kishushoro Maswama Wule Boyo Shampekwasha Moramanashi Kishushoro Maswama Wule Boyo Shampekwasha Moramanashi Kishushoro.
ಆಗ ಅಚಾನಕವಾಗಿ ಆಕಾಶದಲ್ಲಿದ್ದ ಚಂದ್ರ ದೊಡ್ಡದಾಗಕ್ಕೆ ಶುರುವಾಗ್ಬಿಡತ್ತೆ. ಗಾಳಿಯು ತಣ್ಣಗೆ ಮತ್ತು ಜೋರಾಗಿ ಬೀಸಕ್ ಶುರುವಾಗತ್ತೆ. ಆಗ ಒಂದು ವಿಚಿತ್ರವಾದ ಶಬ್ದ ಕೇಳಿಸತ್ತೆ.
ಇದು ಎಂತ ಧ್ವನಿ? ಶ್ಶ್, ಇದು ಅವನ್ ಬರುವಂತ ಸಮಯ ಆಗಿದೆ.
ಆಗ ಕಾಡಲ್ಲಿದ್ದ ಎಲ್ಲ ಪಶು ಪಕ್ಷಿಗಳು ಆ ಯಜ್ಞದ ಹತ್ರ ಬರ್ತವೆ.
Maswama Wule Boyo Shampekwasha Moramanashi Kishushoro Maswama Wule Boyo Shampekwasha Moramanashi Kishushoro Maswama Wule Boyo Shampekwasha Moramanashi Kishushoro.
ಆಗ ಅಚಾನಕವಾಗಿ ಗಿಡ ಮರ ಎಲ್ಲದಕ್ಕೂ ಬೆಂಕಿ ಹಚ್ಕೊಂಡ್ಬಿಡತ್ತವೆ. ಮತ್ತೆ ಎಲ್ರೂ ನೋಡ್ತಾರೆ ಆ ವಿಶಾಲವಾದ ಕಾಲಸಾಯಿ ಆಕಾಶದಲ್ಲಿ ನಿಂತಿರೋದನ್ನ.
ಅವನು ಬಂದ್ಬಿಟ್ಟ.
ಸರಿ, ಹಾಗಾದ್ರೆ ನೀವೀಗ ಎದ್ ನಿಂತ್ಕೊಳ್ಳಿ.
ಡೈಸಿ ಎದ್ದು ನಿಲ್ತಾಳೆ. ಮತ್ತೆ ನೋಡ್ತಾ ನೋಡ್ತಾ ಅವಳ ಶರೀರ ಗಾಳಿಯಲ್ಲಿ ತೇಲಕ್ ಶುರುವಾಗುತ್ತೆ. ಆ ಕಾಲಾಸಾಯ ಡೈಸಿ ಹತ್ರ ಬರಕ್ ಶುರು ಮಾಡ್ತಾನೆ. ಆಗ
ಲೇಡಿ ಬಟರ್ಫ್ಲೈ, ನೀವು ನನ್ನ ಜೊತೆ ಹೇಳಿ.
Maswama ule Boro Kozha Moramanashi Kishushoro.
ಮಾಶ್ಮಾವೆ ವಲ್ಲೆ ಬೋರುಲ್ಲಾ ಕೋಶ್ತುವಾ ಫೇರಿ ಮೇ ಮಸ್ಟಿ ಸೋರೋ. ಆ ಕೋಲಿಂದ ಒಂದು ಬೆಂಕಿ ಬರಕ್ ಶುರುವಾಗುತ್ತೆ. ನೋಡ್ತಾ ನೋಡ್ತಾನೆ ಆ ಕಾಲಾಸಾಯ ಸುಟ್ಟು ಹೋಗ್ಬಿಡ್ತಾನೆ. ಆ ಸಾಯಿ ಕೂಗೋದನ್ನ ನೋಡಿ ಎಲ್ಲರೂ ಆಶ್ಚರ್ಯಗೊಳ್ತಾರೆ. ಮತ್ತೆ ಆ ಸಾಯ ಸ್ವಲ್ಪ ಹೊತ್ತಲ್ಲೇ ಬೂದಿ ಆಗ್ಬಿಡ್ತಾನೆ. ಆಗ ಡೈಸಿ ಪ್ರಜ್ಞೆ ತಪ್ತಾಳೆ.
ಡೇಸಿ, ಎದುರುಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬೆಳಕಾಗ್ತಿದ್ದಂಗೆ ಅವಳಿಗೆ ಎಚ್ಚರ ಆಗತ್ತೆ.
ಆಗ ಬೆಳಿಗ್ಗೆ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬಿದ್ದವು. ಆಗ ಡೈಸಿಗೆ ಎಚ್ಚರ ಆಯ್ತು. ಅಪ್ಪ!
ಓ ಗಾಡ್, thank god, ನನ್ನ ಮಗಳು ಈಗ ಹುಷಾರಾಗಿದ್ದಾಳೆ.
ಮತ್ತೆ ಈ ಘಟನೆ ನಡೆದ ನಂತರ ಡೈಸಿ ಇನ್ಮುಂದೆ ಖುಷಿಯಾಗಿ ಸಂತೋಷವಾಗಿ ಇರ್ತಾಳೆ.
Koo Koo T V.